ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಯಾವ್ದಾದ್ರು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋದರೆ ಅಲ್ಲೊಂದು ರೀತಿಯ ಹಣಕಾಸಿನ ವ್ಯವಹಾರ ನಡೀತಿರತ್ತೆ. 2000, 1000, 500 ರೂಪಾಯಿ ಈ ಥರ ಟಿಕೆಟ್ಗಳನ್ನ ಮಾಡಿ ದೇವ್ರ ದರ್ಶನ ಮಾಡ್ತಾರೆ. ಮೊನ್ನೆ ಕೂಡ ಆಷಾಢದಲ್ಲಿ ಒಂದು ಎಂಥ ಅದ್ಭುತವಾದ ಕೆಲಸ ನಡೀತು ಚಾಮುಂಡಿ ಬೆಟ್ಟದಲ್ಲಿ ಅಂದರೆ, ಒಮ್ಮೆ ಈ ವಿಡಿಯೋಗಳನ್ನ ನೋಡ್ಕೊಂಬನ್ನಿ, ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಈ ಸರ್ಕಾರಗಳನ್ನ, ಈ ವ್ಯವಸ್ಥೆಗಳನ್ನ ನಂಬ್ಕೊಂಡು ತಂದೆ ತಾಯಿಗಳನ್ನ, ವಯಸ್ಸಾದವ್ರನ್ನ, ಮಕ್ಕಳನ್ನ ಕರ್ಕೊಂಡೋದ್ರೆ ಪರಿಸ್ಥಿತಿಗಳು ಹೇಗಿರುತ್ತೆ ದೇವ್ರ ದರ್ಶನ ಅಂತ. ಅದ್ರ ಬದಲು ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಮನೆಯಲ್ಲೇ ಅಥವಾ ನಿಮ್ಮ ಊರಲ್ಲಿರುವಂತಹ ದೇವಾಲಯಗಳಿಗೆ ಹೋಗಿ ಪೂಜೆ ಮಾಡಿದ್ರೆ ದೇವರು ಒಲಿಯಲ್ವಾ? ಬೆಟ್ಟಕ್ಕೆ ಹೋಗ್ಬೇಕಾ? ತಾಯಿ ಚಾಮುಂಡೇಶ್ವರಿ ಯಾವತ್ತಾದರೂ ಕಷ್ಟಪಟ್ಟು ನಿಮ್ಮ ಅದೇನೋ ಹೇಳ್ತಾರಲ್ಲ, ಜೀವನ ಪಣಕ್ಕಿಟ್ಟು ಬಂದು ನಾನು ನೋಡಿ ಅಂತ ಹೇಳಿದಾರ? ನೋಡಿ, ಈ ವಿಡಿಯೋನ ಗೊತ್ತಾಗುತ್ತೆ ನಿಮಗೆ.
ಇಲ್ಲ ಸರ್, ತುಂಬಾ ಬೇಜಾರಾಯ್ತು. ಕಾಲ್ ಸರ್ಜರಿ ಆಗಿದೆ, ಬಂದು ನೋಡಕ್ಕೆ ಅಂತ ನಿಂತವ್ರಿಗೆ ದರ್ಶನ ಇಲ್ಲ ಅಂದ್ರೆ ವೇಸ್ಟ್. ಇಲ್ಲ ಸರ್, ತುಂಬಾ ವೇಸ್ಟ್.
ಪಾಟಿ ಜನವರ ಗೋಡಂಬಿ ಇಲ್ಲ, ದ್ರಾಕ್ಷಿ ಇಲ್ಲ, ಬಾದಾಮಿ ಇಲ್ಲ.
ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನಮ್ಮ ರೂಪಾ ಮೇಡಮ್ ಅಂತ ಇದಾರಲ್ಲ, ಅವರೆಲ್ಲರೂ ಮಾತಾಡಿದ್ದಾರೆ. ಪ್ರತಿಯೊಂದು ರೀಲ್ಸಲ್ಲೂ ಇದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಬಟ್ ಅವ್ರು ಏನೂ ಪ್ರಯೋಜನ ಇಲ್ಲ, ಏನೂ ಕೊಟ್ಟಿಲ್ಲ ಇಲ್ಲಿ ಸರ್. ನಾವು ಆಲ್ಮೋಸ್ಟ್ 2 ಗಂಟೆಗೆ ಬೆಟ್ಟ ಹತ್ತಕ್ಕೆ ಶುರು ಆಗಿದ್ದು, ಮೆಟ್ಲು ಹತ್ಕೊಂಡು ಬಂದು ಇಲ್ಲಿ 4 ಗಂಟೆಗೆಲ್ಲ.
ಆಮೇಲೆ ಹೆಂಗಸ್ರ ಮಕ್ಕಳು ವಾಶ್ರೂಮ್ಗೆ ಹೋಗೋದು ಹೆಂಗೆ? ಆಮೇಲೆ 2:30 ರಾತ್ರಿಯಿಂದ ಬಂದು ಮೆಟ್ಲ ತಗೊಂಡ ಬಿಟ್ರೆ ಅಲ್ಲೂ ಗೇಟ್ ಓಪನ್ ಇಲ್ಲ. ನಮ್ಗೆ 11:30, 11:30 ಎಲ್ಲರೂ VIP VIP ಅಂತ 10:30 ತನಕ ಅವ್ರನ್ನೇ ಮಾಡ್ಕೊಂಡಿದ್ದಾರೆ.
ನಾವು ಕಾಸು ಕೊಟ್ಬಿಟ್ಟು ಲೈನ್ ನಿಂತಿರ್ಬೇಕು. ಸಿದ್ದರಾಮಯ್ಯ ಉಸ್ತುವಾರಿ ಸಚಿವರಿಗೆ ಎಲ್ಲ ಹೋಗ್ಬಿಡ್ಲಾ ದುಡ್ಡೆಲ್ಲ? ಇದೇ ಕೆಲಸ ಇವ್ರಿಗೆ. ನಮ್ಮ ಹತ್ರ ದುಡ್ಡು ಎಲ್ಲ ಫ್ರೀ ಕೊಡೋದಲ್ಲಿ ಈ ಫ್ರೀ ಕೊಡೋಕೆ ಮಾತಾಡಿರೋರು ಸರ್. 300 ರೂಪಾಯಿ ಟಿಕೆಟ್ ಇದು, 2000 ಟಿಕೆಟ್, 5 ನಿಮಿಷ ದರ್ಶನ ಕಳಿಸಿದ್ದಾರೆ ಸರ್. 300 ರೂಪಾಯಿ ಟಿಕೆಟ್ ಇದೇ ಲೈನ್ ಬರ್ತಿದೆ, 2000 ಟಿಕೆಟ್ ಇದೇ ಲೈನ್ ಬರ್ತಿದೆ.
ನೀನ್ ಲೋಫರ್ ಅಂತಲ್ವಾ? ನೀನ್ ತಾಕತ್ತಿದ್ರೆ ಬಾಯಿ ಕಡೆ. ನೀನ್ ಲೋಫರ್ ಏನ? ಏ ಲೋಫರ್ ಅಂತ ಯಾರೋ ಬಾಯಿ ಕಡೆ. ಲೋಫರ್ ಅಂತ ಯಾರು ಅಂತಾರೋ ಬಾಯಿ ಕಡೆ. ಲೋಫರ್ ಅಂತ.
ನಾವು ಮೆಟ್ಲತ್ಕ ಬಂದಿದ್ದೀವಿ, ವಯಸ್ಸಾಗಿರೋರು ಅವ್ರಿಗೆ ಬಿಟ್ಕೊಡ್ಬೇಕಲ್ವಾ? ವಯಸ್ಸಾದವರು ಬಿಟ್ಕೊಡ್ಬೇಕು. ವಯಸ್ಸಾಗಿರೋರೆಲ್ಲ ಏನ್ ಮಾಡ್ಬೇಕು? ನೀರು ಪಾರು ಏನಕ್ಕೂ ಇಲ್ಲ. ತಗ ಬರೋ ನೀರು ಕಿತ್ಕೋತಾರೆ, ಎಲ್ಲ ಕಿತ್ಕೋತಾವ್ರೆ. ಹೆಂಗ್ ಮಾಡೋದು, ಹೆಂಗ್ ಮಾಡೋದು ಜೀವನ? ಮುದುಕ್ರು ಹೆಂಗ್ ಬರೋದು ಹಂಗಾರೆ? ಹುಡುಗ್ರೆ ನೋಡ್ಬೇಕು, ಅರ್ಧ ವಯಸ್ಸವ್ರೆ ನೋಡ್ಬೇಕು, ಮುದುಕರು ನೋಡ್ಬೇಡವಾ ಮಾ ದೇವ್ರನ್ನ? ನಾವು 3 ಅವರ್ ಆಯ್ತು ಬಂದು ಇಲ್ಲಿಗೆ. ಹಿಂದಕ್ಕೂ ಹೋಯ್ತಾ ಇಲ್ಲ, ಹಿಂದಕ್ಕೂ ಹೋಯ್ತಾ, ಹಿಂದಕ್ಕೆ ಹೋಗೋಕ್ಕೂ ಬಿಡಲ್ಲ, ಹಿಂದಕ್ಕೆ ಹೋಗೋಕ್ಕೂ ಬಿಡಲ್ಲ. ಹೆಂಗ್ ನೀರು ಇಲ್ಲ, ಸುಸ್ತಾದ್ರೆ ಏನ್ ಮಾಡ್ಬೇಕು?
ಯಾಕೆ ಹಾಕಿದ್ರು ಸರ್? ನೀರ್ ಕೊಡ್ತೀವಿ, ಬಾದಾಮಿ ಕೊಡ್ತೀವಿ, ಕೂಲ್ ಡ್ರಿಂಕ್ಸ್ ಕೊಡ್ತೀವಿ ಅಂತ ಯಾಕೆ ಹೇಳಿದ್ರು? ನೀರೇ
ಅಲ್ಲ, ನೀರು ನಮ್ ನೀರ್ನೇ.
ಈ ವಿಡಿಯೋಗಳನ್ನ ನೋಡಿದ ಮೇಲೆ ಒಂದು ಯೋಚನೆ ಮಾಡ್ಬೇಕು ನಾವು. RCB ಏನು ವಿನ್ ಆಯಿತು, ಆ ಸಂದರ್ಭದಲ್ಲಿ 11 ಜನ ಅಮಾಯಕರು ಸತ್ರಲ್ವಾ? ಆ ವ್ಯವಸ್ಥೆ, ಈ ಸರ್ಕಾರದ ಆಡಳಿತ ವ್ಯವಸ್ಥೆ ನೋಡಿದ ಮೇಲೂ ಯಾವ ನಂಬಿಕೆ ಇಟ್ಕೊಂಡು ನೀವು ವಯಸ್ಸಾದವ್ರಲ್ಲಿ ಹೋದ್ರಿ? ನಮ್ಮ ಜನಕ್ಕೆ ಬುದ್ಧಿನೇ ಬರಲ್ಲ.